ಜಾಲಿ ಜಾಲಿ ಎಲೆ ಎಲ್ಲ ಖಾಲಿ ಖಾಲಿ, ಇದೊಂದು ಪೀಸ್ ಉಳ್ದೈತೆ, ಜಾಲಿ ಮಾಡ್ತಾ ಇದ್ದೀನಿ.
ಮಂಗಳೂರಿಂದನೇ ನಮ್ಮ ಕನ್ನಡ ಪಾಕಶಾಲೆ ಅಭಿಮಾನಿ ಬಂದವ್ರೆ.
ಇವತ್ತು ಕಾಲ ಕೂಡ ಬಂದಿದೆ, ಆದರೆ ತಿಂದ ಮೇಲೆ ಅನ್ನಿಸ್ತಿದೆ ಇನ್ನು ಮತ್ತೆ ಮತ್ತೆ ಬರಬೇಕು, ಇವ್ರ ವಿಡಿಯೋದು ಮಾಡಬೇಕು, ಇವ್ರ ವಿಡಿಯೋ ಜೊತೆ ಬಂದು ನಾನು ಇವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ.
ತುಂಬಾ ಖುಷಿ ಅನ್ನಿಸ್ತು ಇಲ್ಲಿಗೆ ಬಂದಿದ್ದು, ಎಲ್ಲರ ಜೊತೆ ಸೇರ್ ಸೇರಿಕೊಂಡು chicken sukka ಮಾಡಿರೋದು.
ಅಂಟಮ್ಮ, ಇವಾಗ ಸ್ಪೆಷಲ್ ಏನು?
ಮಂಗಳೂರು ಚಿಕನ್ ಸುಕ್ಕಾ.
ನಮ್ಮ ಹಳ್ಳಿನೇ ಅಂದ,
ನಮ್ಮ ಹಳ್ಳಿ ಅಡ್ಗೆ ಚಂದ,
ಬಾಗೂರು ನಮ್ಮ ಹಳ್ಳಿಗೆ.
ಏನೋ ಹಿಂಗ್ ನೋಡ್ತಾ ಇದೀಯಾ?
ಪೀಸ್ ಹೆಂಗ್ ಹೊಡಿಲಿ ಅಂತ ಯೋಚನೆ ಮಾಡ್ತಾ ಇದೀನಿ ಕಾರಣ.
ಏನಣ್ಣ ಹಿಂಗ್ ಹೇಳ್ತಾ ಇದ್ದೀ? ನೋಡ್ಕೊಂಡು ಸೈಜ್ ನೋಡ್ಕೊಂಡು ಹೊಡಿ.
ಚೆನ್ನಾಗಿ ಹೇಳಿದ್ರಿ.
ಹಾ,
ನನ್ ಸೈಜ್ ನೋಡಿದ್ಮೇಲೆ ಹೊಡಿಲೇಬೇಕು ಬಿಡು. ಓಹೋ, ಹೊಡೆಯಪ್ಪ ನೀಟಾಗೆ.
ಇವತ್ತು ಮಂಗಳೂರು ಚಿಕನ್ ಸುಕ್ಕಾ ಮಾಡ್ತಾ ಇದೀವಿ. ಯಾಕೆ ಅಂದರೆ ಇವತ್ತು ಮಂಗಳೂರಿಂದನೇ ನಮ್ಮ ಕನ್ನಡ ಪಾಕಶಾಲೆ ಅಭಿಮಾನಿ ಬಂದವ್ರೆ. ಅವರು ಇವತ್ತು ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತಾರೆ. ಮೊದಲು ಬನ್ನಿ, ಈಗ ಮಂಗಳೂರು ಚಿಕನ್ ಸುಕ್ಕಕ್ಕೆ ಯಾವ ಥರ ಮಸಾಲೆ ಪುಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀವಿ.
ಅಡುಗೆ ಎಣ್ಣೆ,
ಕೊತ್ತಂಬರಿ ಬೀಜ, ಜೀರಿಗೆ, ಸಾಸಿವೆ, ಮೆಂತ್ಯಕಾಳು, ಕಾಳುಮೆಣಸು, ಚಕ್ಕೆ, ಲವಂಗ, ಪಲಾವ್ ಎಲೆ, ಸೋಂಪಕಾಳು, ಬ್ಯಾಡಗಿ ಮೆಣಸಿನ್ಕಾಯಿ, ಖಾರಕ್ಕೆ ಗುಂಟೂರು ಮೆಣಸಿನ್ಕಾಯಿ, ಲೋಕಿ ಬಾಸು,
ಓ ಬಸ್ ಬಂದೆ.
ಏನ್ ಅಲ್ಲಿ ನೋಡ್ತಾ ಇದ್ರಿ? ಬನ್ನಿ ಬನ್ನಿ ಬನ್ನಿ, ರುಬ್ಬೋ ಟೈಮ್ ಬತ್ತು.
ಬಂದೆ ನೋಡಿ. ಓ ರುಬ್ಬ ಟೈಮ್ ಬಂದೇ ಬಿಡ್ತಾ ನಮ್ದು.
ಹಾ ಹಾ
ಬಂದೆ ನೋಡಿ, ಎರಡು ನಿಮಿಷ ಬಂದೆ ನೋಡಿ ಈಗ. ಬಸ್ಸು ಓ ಮಸಾಲೆ ರೆಡಿ ಆಯ್ತು ತಗೊಳ್ಳ.
ಹಾ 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 ಏನ್ರಿ ಯಾವಾಗ್ಲೂ ನೀವು ಹಿಂಗೋಗ್ಬಿಟ್ಟು ಹಿಂಗೆ ಬರ್ತೀರಲ್ಲ?
ನಾವು ಗೊತ್ತಲ್ಲ ಬಸ್ಸು, ನಮ್ದು ಕ್ಯಾಮ್ರಾಮನ್ ಬೇರೆ ರುಬ್ಬಕಲ್ಲು ಸಖತ್ತಾಗಿರೋ ತರ್ಸ್ಕೊಟ್ಟವ್ರೆ.
ಹಾ
ಎರಡು ಸೆಕೆಂಡೇ ರುಬ್ಬಿಡ್ತೀವಿ ಹಿಂಗೆ.
ಓಹೋ, ಹಂಗಾರೆ ಕ್ಯಾಮ್ರಾಮ್ಯಾನ್ ಕಲ್ಲು ಹೆಂಗಿರ್ಬೇಕು?
ಅದು ಗೊತ್ತಿಲ್ಲ ಸ್ವಾಮಿ.
ದುನಿಯಾ ತುಂಬಾ ಫಾಸ್ಟು.
ಲೋಕಿ ಬಸ್, ಇವನು ಈರುಳ್ಳಿ ಕಟ್ ಮಾಡೋಕೆ ಕನ್ನಡಕ ಹಾಕೊಂಡಿರೋನು, ಯಾರ್ ಮಾತ್ ಕೇಳೋನು ಬಸ್ ಇವನು?
ಓ ಬಸ್ಸು
ಒಂದ್ ಛತ್ರಿ ನನ್ ಮಗ ಕಣಣ್ಣ.
ಶಿಷ್ಯ, ಏನ್ಲ ಈರುಳ್ಳಿ ಕಟ್ ಮಾಡಕ್ಕೆ ಕನ್ನಡಕ ಹಾಕೊಂಡಿದಿ, ಇನ್ನೇನೇನ್ ಕಟ್ ಮಾಡಕ್ಕೆ ಯಾವ್ಯಾವ ತರ ಹಾಕೋಬೋದು ನೀನು? ಬಲೆ ಇದಿ ಶಿಷ್ಯ ನೀನು, ಸ್ಮಾರ್ಟ್ ಕಣ್ಲಾ.
ಅಡುಗೆ ಎಣ್ಣೆ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ, ಕರ್ಬೇವಿನ ಸೊಪ್ಪು, ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಗಸಗಸೆ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೈತೆ. ತುರ್ದಿರೋ ಕಾಯಿ ಹಾಕೊಳ್ಳೋಣ. ಅರಿಶಿಣ ಪುಡಿ,
ಮಂಗಳೂರು ಚಿಕನ್ ಸುಕ್ಕಾಗೆ ಕಾಯಿ ತುರಿನ ಕೆಂಪಗೆ ಹುರಿದ್ರೇನೆ ಮಜಾ ಇರೋದು.
ತುಪ್ಪ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಬೆಳ್ಳುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಶುಂಠಿ, ಕರ್ಬೇವಿನ ಸೊಪ್ಪು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ, ಕಲ್ಲುಪ್ಪು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗೈತೆ. chicken ಹಾಕೊಬಿಡೋಣ. ಅರಿಶಿಣ ಪುಡಿ, ಮೊಸರು, ಕುಟ್ಟಿ ಪುಡಿ ಮಾಡ್ಕೊಂಡಿರೋ ಮಸಾಲೆ ಈಗ ಸ್ವಲ್ಪ ಹಾಕೊಳ್ಳೋಣ, ಆಮೇಲೆ ಸ್ವಲ್ಪ ಹಾಕೊಳ್ಳೋಣ. ಸ್ವಲ್ಪ ಡ್ರೈ ಆಗೈತೆ, ಈಗ ಮಿಕ್ಕಿರೋ ಮಸಾಲೆ ಪುಡಿ ಹಾಕೊಳ್ಳೋಣ. ನಾವು ಜಾಸ್ತಿ ಹಾಕೋತಾ ಇದೀವಿ ಖಾರ ಇರಲಿ ಅಂತ, ನೀವು ನೋಡ್ಕೊಂಡು ಹಾಕೊಳ್ಳಿ.
ನಿಂಬೆಹಣ್ಣು ರಸ, ಹುರ್ಕೊಂಡಿರೋ ತೆಂಗಿನ ತುರಿ.
ಕೊನೆಯದಾಗಿ ಕೊತ್ತಂಬರಿ ಸೊಪ್ಪು.
ದೊಡ್ಡ ತಗೊಳಪ್ಪ ನಿನ್ಗೆ ಬಾಳೆ ಎಲೆ.
ಓ ಏನು ಇವೆಲ್ಲ ನಮ್ ಬೇಡ. ಲೆಗ್ ಪೀಸ್ ಹೊಡ್ಸಿಲ್ವಾ ಅಲ್ಲಿ? ಯಾಕೋ ಅಲ್ಲಿ? ಹಾ ಒಳ್ಳೆ ಹುಡ್ಗ.
ಬಾಡಿ ಸೈಜ್ ನೋಡಿ ಪೀಸ್ ಹೊಡಿ ಹಿಂದಿದೆಯೇ, ಸೈಜ್ ಸೈಜ್ ಪೀಸೇ ಹಾಕ್ಬೇಕು.
ಹಾ ಅದಕ್ಕೆ ಹಾಕ್ಸ್ಕೋತಾ ಇರೋದು.
ಹ್ಮ್ ಹಾಕೋಣ ಹಾಕೋಣ, ಪೀಸು ಸೈಜ್ ಆಗಿರೋದೇನೆ.
ಇವತ್ತು ನಮ್ಮ ಅಕ್ಕ ಮಾಡ್ಕೊತವ್ರ chicken sukka. ಕನ್ನಡ ಪಾಕಶಾಲೆ ಮಾಡಿರೋ chicken ನಮ್ಮ ಅಮ್ಮನ ವಿಡಿಯೋದಲ್ಲಿ ನೋಡ್ಕೊಂಡು ಮಾಡ್ಸೇ ಮಾಡಿಸ್ತೀನಿ. ಸೂಪರ್.
chicken sukka ಮಂಗಳೂರ್ದು ಸ್ಟೈಲಲ್ಲಿ ಮಾಡಿರೋದು ಸಖತ್ತಾಗೈತೆ. ಇವತ್ತು ಬಂದು ಪ್ರೀತಿಯಿಂದ ಮಾಡಿಕೊಟ್ಟಿದ್ದಾರೆ, ಸಖತ್ತಾಗೈತೆ. ಆ ಕಾಯಿ ತುರಿ ಹಾಕಿದ್ರಲ್ಲ, ಅದರಲ್ಲೇ ಮಜಾ ಇರೋದು. ಸಖತ್ತಾಗಿ ಬಂದೈತೆ.
ಸೂಪರ್ ಟೇಸ್ಟು, ಖಾರ ಖಾರಕ್ಕೆ ಆ ಕೊಬ್ಬರಿ ಫ್ಲೇವರು ಮತ್ತು ನಿಂಬೆಹಣ್ಣು ಹುಳಿ ಎಲ್ಲ ಸೂಪರ್ ಆಗೈತೆ. ಸೂಪರ್. ತಿಂದರೆ ಈ ಥರ ಸುಕ್ಕ ಮಾಡ್ಕೊಂಡು ತಿನ್ನಬೇಕು.
ಜಾಲಿ ಜಾಲಿ ಎಲೆ ಎಲ್ಲ ಖಾಲಿ ಖಾಲಿ, ಇದೊಂದ್ ಪೀಸ್ ಉಳ್ದೈತೆ, ಜಾಲಿ ಮಾಡ್ತಾ ಇದ್ದೀನಿ.
ತುಂಬ ದಿನದಿಂದ ಇವ್ರ ವೀಡಿಯೋ ನೋಡ್ತಿದ್ದೆ. ಇನ್ಸ್ಟಾಗ್ರಾಮಲ್ಲಿ ಕನ್ನಡ ಪಾಕಶಾಲೆ ಅಂತ ಒಂದು ಅಕೌಂಟ್ ಇದೆ, ಅದ್ರಲ್ಲಿ ನಾನು ನೋಡ್ತಿದ್ದೆ. ನಾನು ಹೋಗ್ಬೇಕು ಅಂತ ಅನಿಸ್ತಿತ್ತು. ತುಂಬ ಸಲ ಹೇಳಿದೆ ರಘುವಣ್ಣವ್ರಿಗೆ, ಅಣ್ಣ ಕರ್ಕೊಂಡೋಗಿ ನನ್ನೊಂದಿನ ಬ ಬರ್ತೀನಿ ಬರ್ತೀನಿ ಅಂತ. ಆದರೆ ಇವತ್ತು ಕಾಲ ಕೂಡ ಬಂದಿದೆ. ಆದರೆ ತಿಂದ ಮೇಲೆ ಅನ್ನಿಸ್ತಿದೆ ಇನ್ನು ಮತ್ತೆ ಮತ್ತೆ ಬರಬೇಕು, ಇವ್ರ ವೀಡಿಯೋದು ಮಾಡಬೇಕು, ಇವ್ರ ವೀಡಿಯೋ ಜೊತೆ ಬಂದು ನಾನು ಇವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ಆಸೆ ಆಗ್ತಿದೆ.
ಇವರೇ ನಮ್ಮ ಅಕ್ಕ, ಇವತ್ ಮಾಡ್ಕೊಟ್ಟಿದ್ರು chicken sukka, ಕುತ್ಕೊಂಡ್ ಜಡಿತಾ ಇದೀನಿ ಇವ್ರ ಪಕ್ಕ.
ಹೆಂಗಿದೆ ಅಂದರೆ ಟೇಸ್ಟು ಅದ್ಭುತವಾಗಿ ಬಂದಿದೆ. ನೀವು ಟ್ರೈ ಮಾಡಿ. ಈ ಥರ ಚಿಕನ್ ಸುಕ್ಕನ ನಾನು ತಿಂದಾಗ ಎಲ್ಲೂ ಫಸ್ಟ್ ಟೈಮ್ ತಿಂತಾ ಇರೋದು, ಅದು ಮಂಗಳೂರು ಸೈಡ್ದು. ಮಗ ಮಗ ಮಜಾ ಬಂತು, ಸೂಪರು.
ಇನ್ಸ್ಟಾಗ್ರಾಮ್ ಪೇಜ್ ಥ್ರೂ ಪೇಜಲ್ಲಿ ನಾನು ಕನ್ನಡ ಪಾಕಶಾಲೆ ಅನ್ನೋ ಪೇಜ್ನ ಫಾಲೋ ಮಾಡ್ತಾ ಇದ್ದೆ. ಸೊ ಹೀಗೆ ಫಾಲೋ ಮಾಡ್ತಾ ಒಂದು ದಿವಸ ನಾನು ಮಂಗಳೂರು ಸ್ಟೈಲಲ್ಲಿ ಏನಾದರೂ ಮಾಡಿಕೊಡಿ ಅಂತ ಕೇಳಿದಾಗ, ಏನು ಮಾಡಬೇಕು ಅಂತ ಕೇಳಿದಾಗ ನಾನು chicken sukka ಮಾಡಿ ಅಂತ ಅವ್ರಿಗೆ ರೆಫರ್ ಮಾಡಿದ್ದೆ. ಸೊ ಅವರೇ ನನಗೆ ಇಲ್ಲಿ ಬಂದುಬಿಟ್ಟು chicken sukka ಮಾಡಿಕೊಡಿ ಅಂತ ಕೇಳಿದ್ರು. ಸೊ ಇಲ್ಲಿ ಬಂದ್ಬಿಟ್ಟು chicken sukka ಮಾಡಿದೆ. ತುಂಬಾ ಚೆನ್ನಾಗಿ ಚೆನ್ನಾಗಿ ಬಂದಿದೆ chicken sukka. ಎಲ್ಲರೂ ಟ್ರೈ ಮಾಡಿ, ಅವ್ರ ಪೇಜ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಖುಷಿ ಅನ್ನಿಸ್ತು ಇಲ್ಲಿಗೆ ಬಂದಿದ್ದು, ಎಲ್ಲರ ಜೊತೆ ಸೇರಿ ಸೇರಿಕೊಂಡು chicken sukka ಮಾಡಿರೋದು, ರೆಸಿಪ್ಸ್ನ ನಾವು ಮಾಡಿ ಮಾಡಿರೋದು ತುಂಬಾ ಖುಷಿ ಫೀಲ್ ಅನ್ನಿಸ್ತು.
ವಿಡಿಯೋಗೆ ಮಾತ್ರನಾ ಇಲ್ಲ ಖುಷಿ ಇಲ್ಲ ಏನು ನಿಜವಾಗ್ಲೂ ಖುಷಿ ಆಯ್ತಾ?
ಖುಷಿ ಅನ್ನಿಸ್ತು.
ಕೊಡಪ್ಪ, ಈಸ್ಕೊಳಪ್ಪ.
ತಿಂದಾದ್ಮೇಲೆ ಅದನ್ನ ಹಾಕೊಳ್ಳೋದು.
ಇರ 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 ಇರ.
ಅಂತಮ್ಮ ಇವತ್ತು ಹೆಂಗಿತ್ತು ರೆಸಿಪಿ? Super chicken sukka.
Vote ಬತ್ತೀಯಾ? ಟಾಟಾ ಓಟ್ ಬಾ.